ಹತ್ತು ಸ್ಟಾಕ್ಸ್ಗಳಲ್ಲಿ LIC ಹೂಡಿಕೆ ಹೆಚ್ಚಳ, stocks in news. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು keshavprasad. ವೀಕ್ಷಕರೇ, stocks in news ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಮೊದಲಿಗೆ LICಯು ಇತ್ತೀಚೆಗೆ ಹತ್ತು ಸ್ಟಾಕ್ಸ್ಗಳಲ್ಲಿ ತನ್ನ ಹೂಡಿಕೆಯನ್ನು ಹೆಚ್ಚಿಸಿದ್ದು, ಆ ಷೇರುಗಳು ಯಾವುದು ಎಂಬುದನ್ನು ನೋಡೋಣ. LICಯು ಸಾಕಷ್ಟು ಅಧ್ಯಯನ ಸಂಶೋಧನೆ ಮಾಡಿದ ಬಳಿಕವಷ್ಟೇ ಷೇರುಗಳನ್ನು ಆಯ್ಕೆ ಮಾಡಿಕೊಳ್ಳೋದ್ರಿಂದ ನಿಮಗೂ ಈ ಮಾಹಿತಿ ಉಪಯುಕ್ತ ಆಗಬಹುದು. LICಯು ಈ ವರ್ಷ ಜನವರಿ ಮಾರ್ಚ್ ಅವಧಿಯಲ್ಲಿ ಟಾಟಾ ಕೆಮಿಕಲ್ಸ್, ಏಷ್ಯನ್ ಪೇಂಟ್ಸ್ ಸೇರಿದಂತೆ ಹತ್ತು ಲಿಸ್ಟೆಡ್ ಕಂಪನಿಗಳ ಷೇರುಗಳಲ್ಲಿ ತನ್ನ ಹೂಡಿಕೆಯನ್ನು ಹೆಚ್ಚಿಸಿದೆ. ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ಗಳ ತಮ್ಮ ಹೋಲ್ಡಿಂಗ್ಸ್ನಲ್ಲಿ ಯಾವ ಬದಲಾವಣೆಗಳು ಮಾಡ್ತಾ ಇದ್ದಾರೆ ಹಾಗೂ ಮಾರುಕಟ್ಟೆಯ ಸೆಂಟಿಮೆಂಟ್ ಇರ್ಬೋದು, ಸೆಕ್ಟರ್ ರೊಟೇಷನ್ ಮತ್ತು LICಯ ಕಾನ್ಫಿಡೆನ್ಸ್ ಲೆವೆಲ್ ಅನ್ನು ಇಲ್ಲಿ ನೀವು ಗಮನಿಸಬಹುದು. LIC ತನ್ನ ಹೂಡಿಕೆಯ ಪ್ರಮಾಣ ಮತ್ತು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಪ್ರೋಚ್ ವಿಚಾರದಲ್ಲಿ ಬಹಳ ಗಮನಾರ್ಹ ಅಂತ ಅನ್ಸುತ್ತೆ. ಅಂದಹಾಗೆ LIC ಹೂಡಿಕೆಯ ಮಾಹಿತಿಗಳನ್ನು ಕೋಟಕ್ ಇನ್ಸ್ಟಿಟ್ಯೂಷನಲ್ ಈಕ್ವಿಟೀಸ್ ಎಕನಾಮಿಕ್ಸ್ ಟೈಮ್ಸ್ಗೆ ನೀಡಿರುವಂಥದ್ದು, ಅದನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮೊದಲನೇದಾಗಿ ಪತಂಜಲಿ ಫುಡ್ಸ್ನಲ್ಲಿ LIC ಇನ್ವೆಸ್ಟ್ಮೆಂಟನ್ನು ನೋಡೋಣ. ಷೇರಿನ ಈಗಿನ ದರ ಸಾವಿರದ ಆರುನೂರ ತೊಂಬತ್ತು ರೂಪಾಯಿ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ಹತ್ತಕ್ಕೆ ದರ ಎಷ್ಟಿತ್ತಪ್ಪ ಅಂತಂದರೆ ಸಾವಿರದ ನಾನ್ನೂರ ಎಪ್ಪತ್ತಾರು ರೂಪಾಯಿ ಇತ್ತು. ಅಂದರೆ ಒಂದು ವರ್ಷದಲ್ಲಿ ಹದಿನಾಲ್ಕು ಪರ್ಸೆಂಟ್ ಏರಿಕೆ ಆಗಿದೆ. ಇದರ ಮಾರ್ಕೆಟ್ ಕ್ಯಾಪ್ ಅರವತ್ತ ಒಂದು ಸಾವಿರ ಕೋಟಿ ರೂಪಾಯಿ ಆಗಿದೆ. ನಿಮ್ಗೆ ಗೊತ್ತಿರ್ಬೋದು, ಯೋಗ ಗುರು ಬಾಬಾ ರಾಮದೇವ್ ಅವರ ಪತಂಜಲಿ ಆಯುರ್ವೇದದ ಅಧೀನದಲ್ಲಿರುವಂತಹ ಪತಂಜಲಿ ಫುಡ್ಸ್ ಈ ಹಿಂದೆ ರುಚಿ ಸೋಯಾ ಇಂಡಸ್ಟ್ರಿ ಕಂಪನಿ ಆಗಿತ್ತು. ಅದನ್ನು ಪತಂಜಲಿಯು ಖರೀದಿಸಿ ಪತಂಜಲಿ ಫುಡ್ಸ್ ಆಗಿ ಅದನ್ನು ಬೆಳೆಸಿದೆ. ಇದೀಗ LICಯು ಪತಂಜಲಿ ಫುಡ್ಸ್ನಲ್ಲಿ ತನ್ನ ಷೇರು ಪಾಲನ್ನು ಐದು ಪಾಯಿಂಟ್ ಎರಡು ಪರ್ಸೆಂಟ್ದಿಂದ ಏಳು ಪಾಯಿಂಟ್ ಏಳು ಪರ್ಸೆಂಟ್ಗೆ ಏರಿಕೆ ಮಾಡಿದೆ. ಹೀಗಾಗಿ ಇದರ ಮೌಲ್ಯ ಎಷ್ಟಪ್ಪ ಅಂತಂದರೆ ಸಾವಿರದ ಆರುನೂರ ಇಪ್ಪತ್ತು ಕೋಟಿ ರೂಪಾಯಿ. ಎರಡನೇ ಕಂಪನಿ ಸಿ ಇ ಎಸ್ ಸಿ, ಈ ಷೇರಿನ ದರ ನೂರ ಎಪ್ಪತ್ತು ರೂಪಾಯಿ ಆಗಿದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ಹತ್ತಕ್ಕೆ ದರ ನೂರ ನಲವತ್ತ ಆರು ರೂಪಾಯಿ ಇತ್ತು. ಅಂದರೆ ಒಂದು ವರ್ಷದಲ್ಲಿ ಹದಿನಾರು ಪರ್ಸೆಂಟ್ ಏರಿಕೆ ಆಗಿದೆ. ಇದರ ಮಾರ್ಕೆಟ್ ಕ್ಯಾಪ್ ಇಪ್ಪತ್ತ ಎರಡು ಸಾವಿರದ ಆರುನೂರ ಅರವತ್ತು ಕೋಟಿ ರೂಪಾಯಿ ಆಗಿದೆ. ಕೋಲ್ಕತ್ತಾ ಮೂಲದ ಆರ್ ಪಿ ಸಂಜೀವ್ ಗೋಯಂಕಾ ನೇತೃತ್ವದ ಆರ್ ಪಿ ಜಿ ಗ್ರೂಪ್ಗೆ ಸೇರಿದ ಕೋಲ್ಕತ್ತಾ ಎಲೆಕ್ಟ್ರಿಕ್ ಸಪ್ಲೈ ಕಾರ್ಪೊರೇಷನ್ ಈ ಕಂಪನಿ ಹೆಸರಾಗಿದೆ. LICಯು ಸಿ ಇ ಎಸ್ ಸಿನಲ್ಲಿ ತನ್ನ ಷೇರು ಪಾಲನ್ನು ನಾಲ್ಕು ಏಳು ಪರ್ಸೆಂಟ್ನಿಂದ ಆರು ಪಾಯಿಂಟ್ ಆರು ಪರ್ಸೆಂಟ್ಗೆ ಏರಿಕೆ ಮಾಡಿದೆ. ಇದರ ಮೌಲ್ಯ ಮುನ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಆಗಿದೆ.
ಇನ್ನು ಟಾಟಾ ಕೆಮಿಕಲ್ಸಲ್ಲೂ ಕೂಡ L I C investment ಮಾಡಿದೆ. ಷೇರಿನ ಈಗಿನ ದರ ಒಂಬೈನೂರ ಅರವತ್ತ ಐದು ರೂಪಾಯಿ ಆಗಿದ್ದು, ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ಹತ್ತಕ್ಕೆ ಸಾವಿರದ ಎಂಬತ್ತ ಆರು ರೂಪಾಯಿ ಅಂದರೆ ಇಲ್ಲಿ ಒಂದು ವರ್ಷದಲ್ಲಿ ಇಳಿಕೆಯಾಗಿದೆ, ಹನ್ನೊಂದು ಪರ್ಸೆಂಟ್ ಡೌನ್ ಆಗಿದೆ. ಇಪ್ಪತ್ತ ನಾಲ್ಕು ಸಾವಿರದ ಐನೂರ ಎಂಬತ್ತು ಕೋಟಿ ರೂಪಾಯಿ ಮಾರ್ಕೆಟ್ ಕ್ಯಾಪನ್ನು ಈ ಕಂಪನಿ ಹೊಂದಿದೆ. ಟಾಟಾ ಗ್ರೂಪಿಗೆ ಸೇರಿದ ಟಾಟಾ ಕೆಮಿಕಲ್ಸ್ ಬಹುರಾಷ್ಟ್ರೀಯ ಕೆಮಿಕಲ್ಸ್ ಕಂಪನಿಯಾಗಿದ್ದು, ಮುಂಬೈನಲ್ಲಿ ಇದರ ಪ್ರಧಾನ ಕಚೇರಿ ಇದೆ. ಬೆಳೆಯ ರಕ್ಷಣೆಗೆ ಬಳಸುವಂಥ ಮತ್ತು ವಿಶೇಷ ರಾಸಾಯನಿಕ ಉತ್ಪನ್ನಗಳನ್ನು ಈ ಕಂಪನಿ ತಯಾರಿಸುತ್ತೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಹದಿನೈದು ಸಾವಿರ ಕೋಟಿ ರೂಪಾಯಿ ಆದಾಯವನ್ನು ಈ ಕಂಪನಿ ಗಳಿಸಿತ್ತು. ಎಲ್ I ಸಿಯು ಟಾಟಾ ಕೆಮಿಕಲ್ಸ್ನಲ್ಲಿ ತನ್ನ ಷೇರು ಪಾಲನ್ನು ಏಳು ಪಾಯಿಂಟ್ ಮೂರು ಪರ್ಸೆಂಟ್ನಿಂದ ಒಂಬತ್ತು ಪಾಯಿಂಟ್ ಒಂದಕ್ಕೆ ಏರಿಸಿದೆ. ಇದು ಬಹಳ ಗಮನಾರ್ಹ ಹಾಗೂ ಇದರ ಮೌಲ್ಯ ನಾನ್ನೂರ ಇಪ್ಪತ್ತ ಐದು ಕೋಟಿ ರೂಪಾಯಿ. ಇನ್ನೊಂದು company K P I T technologies, ಇಲ್ಲೂ ಕೂಡ L I C investment ಮಾಡಿದೆ. ಷೇರಿನ ಈಗಿನ ದರ ಸಾವಿರದ ಮುನ್ನೂರ ಎಪ್ಪತ್ತ ಒಂದು ರೂಪಾಯಿ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ಹತ್ತಕ್ಕೆ ಅಂದರೆ ಒಂದು ವರ್ಷ ಹಿಂದೆ ಸಾವಿರದ ನಾನ್ನೂರ ಎಂಬತ್ತೆರಡು ರೂಪಾಯಿ ಇತ್ತು. ಒಂದು ವರ್ಷದಲ್ಲಿ ಏಳೂವರೆ ಪರ್ಸೆಂಟ್ ಇಳಿಕೆಯನ್ನು ದಾಖಲಿಸಿದೆ. ಈ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಮೂವತ್ತ ಏಳು ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿ ಆಗಿದೆ. ಪುಣೆ ಮೂಲದ ಕಂಪನಿ ಇದು. K P I T technologies ಒಂದು ಬಹುರಾಷ್ಟ್ರೀಯ ಕಂಪನಿಯಾಗಿದ್ದು, ಆಟೋಮೋಟಿವ್ ಕಂಪನಿಗಳಿಗೆ ರಿಸರ್ಚ್ ಮತ್ತು ಡೆವಲಪ್ಮೆಂಟ್ ಸರ್ವಿಸನ್ನು ಇದು ಕೊಡುತ್ತೆ. ಕಂಪನಿಯು ಭಾರತ ಮಾತ್ರವಲ್ಲದೆ ಯುರೋಪ್, ಅಮೆರಿಕ, ಬ್ರೆಜಿಲ್, ಜಪಾನ್ ಮತ್ತು ಚೀನಾದಲ್ಲಿ ತನ್ನ ಡೆವಲಪ್ಮೆಂಟ್ ಸೆಂಟರ್ಗಳನ್ನು ಹೊಂದಿದೆ. ಎಲ್ I ಸಿಯು ಕೆ ಪಿ I T ಟೆಕ್ನಾಲಜೀಸ್ನಲ್ಲಿ ಇತ್ತೀಚೆಗೆ ಒಂದು ಪಾಯಿಂಟ್ ಮೂರು ಪರ್ಸೆಂಟ್ ಷೇರುಗಳನ್ನು ಖರೀದಿಸಿದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಡಿಸೆಂಬರ್ಗೆ ಮುನ್ನ ಈ ಕಂಪನಿಯಲ್ಲಿ ಎಲ್ I ಸಿಯ ಯಾವುದೇ ಷೇರು ಪಾಲು ಇದ್ದಿರಲಿಲ್ಲ. ಇದೇ ಮೊದಲ ಬಾರಿಗೆ ಖರೀದಿಸಿದೆ. ಈ ಷೇರುಗಳ ಮೌಲ್ಯ ನಾನ್ನೂರ ಎಂಬತ್ತ ಏಳು ಕೋಟಿ ರೂಪಾಯಿ. ಇನ್ನು ಜಿಂದಾಲ್ ಸ್ಟೇನ್ಲೆಸ್, ಇಲ್ಲೂ ಕೂಡ L I C investment ಮಾಡಿದೆ. ಷೇರಿನ ಈಗಿನ ದರ ಏಳ್ನೂರ ಇಪ್ಪತ್ತಾರು ರೂಪಾಯಿ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ಹತ್ತಕ್ಕೆ ದರ ಎಂಟುನೂರ ಹದಿಮೂರು ರೂಪಾಯಿ ಇತ್ತು. ಅಂದರೆ ಒಂದು ವರ್ಷದಲ್ಲಿ ಇಲ್ಲೂ ಕೂಡ ಇಳಿಕೆಯಾಗಿದೆ. ಹತ್ತು ಪರ್ಸೆಂಟ್ ಡೌನ್ ಟ್ರೆಂಡನ್ನು ನಾವು ನೋಡಬಹುದು. ಮಾರ್ಕೆಟ್ ಕ್ಯಾಪ್ ಐವತ್ತ ಒಂಬತ್ತು ಸಾವಿರದ ಎಂಟುನೂರು ಕೋಟಿ ರೂಪಾಯಿ. ದಿಲ್ಲಿನಲ್ಲಿ ಪ್ರಧಾನ ಕಚೇರಿ ಹೊಂದಿರುವ ಜಿಂದಾಲ್ ಸ್ಟೈನ್ಲೆಸ್ ಕಂಪನಿಯನ್ನು ಓಂ ಪ್ರಕಾಶ್ ಜಿಂದಾಲ್ ಸ್ಥಾಪನೆ ಮಾಡಿದ್ದಾರೆ. ಎಲ್ I ಸಿಯು ಈ ಕಂಪನಿಯಲ್ಲಿ ಕಳೆದ ಮಾರ್ಚ್ನಲ್ಲಿ ಒಂದು ಪಾಯಿಂಟ್ ಎರಡು ಪರ್ಸೆಂಟ್ ಶೇರ್ಗಳನ್ನು ಖರೀದಿಸಿದೆ. ಇದರ ಮೌಲ್ಯ ಎಷ್ಟಪ್ಪ ಅಂತಂದರೆ ಆರುನೂರ ನಲವತ್ತ ಐದು ಕೋಟಿ ರೂಪಾಯಿ. ಬಹಳ ಗಣನೀಯ ಇನ್ವೆಸ್ಟ್ಮೆಂಟ್ ಮಾಡಿದೆ. ಅದೇ ರೀತಿ ಎನ್ ಎಚ್ ಪಿ ಸಿ, ಈ ಷೇರಿನ ಈಗಿನ ದರ ತೊಂಬತ್ತು ರೂಪಾಯಿ. ಎರಡು ಸಾವಿರ ಇಪ್ಪತ್ತ ನಾಲ್ಕು ಜೂನ್ ಹತ್ತಕ್ಕೆ ದರ ನೂರ ಎರಡು ರೂಪಾಯಿ ಇತ್ತು. ಅಂದರೆ ಒಂದು ವರ್ಷದಲ್ಲಿ ಹನ್ನೊಂದು ಪರ್ಸೆಂಟ್ ಇಳಿಕೆಯಾಗಿದೆ. ಮಾರ್ಕೆಟ್ ಕ್ಯಾಪ್ ಬಂದ್ಬಿಟ್ಟು ತೊಂಬತ್ತು ಸಾವಿರ ಕೋಟಿ ರೂಪಾಯಿ, ದೊಡ್ಡ ಮಾರ್ಕೆಟ್ ಕ್ಯಾಪ್ ಹೊಂದಿದೆ. N H P C limited ಅಂದರೆ ಸಾರ್ವಜನಿಕ ವಲಯದ ಹೈಡ್ರೋ ಪವರ್ ಕಂಪನಿಯಾಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಸ್ಥಾಪನೆಯಾಗಿದೆ. ಜಲವಿದ್ಯುತ್ ಮಾತ್ರ ಅಲ್ಲದೆ ಸೋಲಾರ್ ಪವನ ವಿದ್ಯುತ್ ಅನ್ನು ಕೂಡ ಇದು ತಯಾರಿಸ್ತಾ ಇದೆ. ಅಂದರೆ ಮುಖ್ಯವಾಗಿ ಸೋಲಾರ್ ಪ ಇದು ಹೈಡ್ರೋ ಪವರೇ ಆಗಿದೆ. ಫರೀದಾಬಾದ್ನಲ್ಲಿ ಪ್ರಧಾನ ಕಚೇರಿಯನ್ನು ಇದು ಹೊಂದಿದೆ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಹತ್ತು ಸಾವಿರದ ಏಳ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಆದಾಯವನ್ನು ಇದು ಹೊಂದಿತ್ತು. L I Siyu N H P ಸಿನಲ್ಲಿ share ಹೂಡಿಕೆಯನ್ನು ನಾಲ್ಕು ಪರ್ಸೆಂಟ್ನಿಂದ ಐದು ಪಾಯಿಂಟ್ ಎರಡು ಪರ್ಸೆಂಟ್ಗೆ ಏರಿಸಿದೆ. ಇದರ ಮೌಲ್ಯ ಒಂಬೈನೂರ ಅರವತ್ತ ಏಳು ಕೋಟಿ ರೂಪಾಯಿ. ಇನ್ನು ಪ್ರಖ್ಯಾತವಾದಂತಹ ಏಷ್ಯನ್ ಪೇಂಟ್ಸ್, ಏಷ್ಯನ್ ಪೇಂಟ್ಸ್ನಲ್ಲಿ ಕೂಡ LIC ತನ್ನ ಶೇರನ್ನು ಹೊಂದಿದೆ. ಶೇರಿನ ಈಗಿನ ದರ ಎರಡು ಸಾವಿರದ ಇನ್ನೂರ ಇಪ್ಪತ್ತ ಐದು ರೂಪಾಯಿ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ಹನ್ ಹತ್ತಕ್ಕೆ ದರ ಎರಡು ಸಾವಿರದ ಒಂಬೈನೂರ ಮೂವತ್ತ ಏಳು ರೂಪಾಯಿ ಇತ್ತು. ಅಂದರೆ ಒಂದು ವರ್ಷದಲ್ಲಿ ಇಪ್ಪತ್ತ ನಾಲ್ಕು ಪರ್ಸೆಂಟ್ ಇಳಿಕೆ ದಾಖಲಿಸಿದೆ. ಮಾರ್ಕೆಟ್ ಕ್ಯಾಪ್ ಎರಡು ಲಕ್ಷದ ಹದಿಮೂರು ಸಾವಿರ ಕೋಟಿ ರೂಪಾಯಿ. ಏಷ್ಯನ್ ಪೇಂಟ್ಸ್ ಬಹಳ ದೊಡ್ಡ ಮಾರ್ಕೆಟ್ ಕ್ಯಾಪನ್ನು ಹೊಂದಿರುವಂಥದ್ದು. ಭಾರತದಲ್ಲಿ ಮನೆ ಮಾತಾಗಿರುವ ಪೇಂಟ್ಸ್ ತಯಾರಕ ಕಂಪನಿ ಇದಾಗಿದೆ. ಮುಂಬೈನಲ್ಲಿ ಪ್ರಧಾನ ಕಚೇರಿ ಅಂದರೆ ಹೆಡ್ ಕ್ವಾರ್ಟರ್ಸನ್ನು ಹೊಂದಿದೆ. ಇದು ಮಲ್ಟಿ ನ್ಯಾಷನಲ್ ಕಂಪನಿ ಆಗಿದೆ. ಮನೆಯ ಅಲಂಕಾರಕ್ಕೆ ಬೇಕಾದಂತಹ ಬಣ್ಣಗಳನ್ನು ಮುಖ್ಯವಾಗಿ ತಯಾರಿಸಿ ಮಾರಾಟ ಮಾಡುತ್ತೆ. ಏಷ್ಯನ್ ಪೇಂಟ್ಸ್ ಷೇರು ದರ ಕಳೆದ ಒಂದು ವರ್ಷದಿಂದ ಈಚೆಗೆ ಮಂದಗತಿಯಲ್ಲಿದೆ. ಹೀಗಿದ್ರೂ ಕೂಡ ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಮೂವತ್ತ ಐದು ಪರ್ಸೆಂಟ್ ಏರಿಕೆ ದಾಖಲಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಏಷ್ಯನ್ ಪೇಂಟ್ಸ್ ಷೇರಿನ ದರ ನಿಮಗೆ ಆಶ್ಚರ್ಯ ಆಗ್ಬೋದು, ಕೇವಲ ಹನ್ನೊಂದು ರೂಪಾಯಿಗೆ ಸಿಗ್ತಾ ಇತ್ತು. ಹಲವಾರು ದಶಕಗಳ ಕಾಲ ಏಷ್ಯನ್ ಪೇಂಟ್ಸ್ ಪೇಂಟ್ಸ್ ಮಾರುಕಟ್ಟೆಯಲ್ಲಿ ಸರಿಸಾಟಿ ಯಾರೂ ಇದಕ್ಕೆ ಇರಲಿಲ್ಲ. ಕಳೆದ ಇಪ್ಪತ್ತ ಆರು ವರ್ಷಗಳಲ್ಲಿ ಏಷ್ಯನ್ ಪೇಂಟ್ಸ್ ಷೇರು ದರ ಬರೋಬ್ಬರಿ ಹದಿನೆಂಟು ಸಾವಿರದ ಆರುನೂರ ಇಪ್ಪತ್ತು ಪರ್ಸೆಂಟ್ ಏರಿಕೆಯನ್ನು ದಾಖಲಿಸಿದೆ. ಹನ್ನೊಂದು ರೂಪಾಯಿಯಲ್ಲಿದ್ದ ಷೇರು ಈಗ ಎರಡು ಸಾವಿರದ ಇನ್ನೂರ ಇಪ್ಪತ್ತ ನಾಲ್ಕು ರೂಪಾಯಿಯಷ್ಟಿದೆ. ಹೀಗಿದ್ರಿಗೂ ಈ ಮಾರುಕಟ್ಟೆಯಲ್ಲಿ ಪ್ರತಿಸ್ಪರ್ಧಿಗಳು ಉಂಟಾಗುವ ಸಂದರ್ಭದಲ್ಲಿ ಈಗ ಇರೋದ್ರಿಂದ ಏಷ್ಯನ್ ಪೇಂಟ್ಸಿನ ಮೊದಲಿನ ಏಕಸ್ವಾಮ್ಯ ಅಬ್ಬರ ಸ್ವಲ್ಪ ಕಡಿಮೆ ಆಗಿದೆ. ಹೀಗಿದ್ರೂ ಕೂಡ ಏಷ್ಯನ್ ಪೇಂಟ್ಸ್ ಮುಂಚೂಣಿಯಲ್ಲಿರುವಂತಹ ಪೇಂಟ್ಸ್ ತಯಾರಕ ಕಂಪನಿ ಆಗಿದೆ ಅನ್ನೋದರಲ್ಲಿ ಯಾವುದೇ ಮಾತಿಲ್ಲ. L I Siyu ಏಷ್ಯನ್ ಪೇಂಟ್ಸ್ನಲ್ಲಿ ತನ್ನ ಷೇರು ಪಾಲನ್ನು ಏಳು ಪಾಯಿಂಟ್ ಎರಡು ಪರ್ಸೆಂಟ್ನಿಂದ ಎಂಟು ಪಾಯಿಂಟ್ ಮೂರು ಪರ್ಸೆಂಟ್ಗೆ ಏರಿಕೆ ಮಾಡಿದೆ. ಇದರ ಮೌಲ್ಯ ಎರಡು ಸಾವಿರದ ನಾನ್ನೂರ ಎಪ್ಪತ್ತ ಆರು ಕೋಟಿ ರೂಪಾಯಿ, ದೊಡ್ಡ ಇನ್ವೆಸ್ಟ್ಮೆಂಟನ್ನು ಮಾಡಿದೆ. ಇನ್ನು A C C cement company ನೀವು ಕೇಳಿದ್ದೀರಾ. ಷೇರಿನ ಈಗಿನ ದರ ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ಹತ್ತಕ್ಕಂದರೆ ಒಂದು ವರ್ಷದ ಹಿಂದೆ ಎರಡು ಸಾವಿರದ ಒಂಬೈನೂರ ಮೂವತ್ತ ಏಳು ರೂಪಾಯಿ ಇತ್ತು. ಒಂದು ವರ್ಷದಲ್ಲಿ ಇಪ್ಪತ್ತ ನಾಲ್ಕು ಪರ್ಸೆಂಟ್ ಇಳಿಕೆ ಆಗಿದೆ. ಇದರ ಮಾರ್ಕೆಟ್ ಕ್ಯಾಪ್ ಮೂವತ್ತ ಆರು ಸಾವಿರ ಕೋಟಿ ರೂಪಾಯಿ ಇದೆ. A C C limited cement ತಯಾರಿಸುತ್ತೆ. ಮುಂಬೈನಲ್ಲಿ ಇದರ ಹೆಡ್ ಕ್ವಾರ್ಟರ್ಸ್ ಇದೆ. ಈಗ ಅದಾನಿ ಗ್ರೂಪ್ನ ಕಂಪನಿಯಾಗಿದೆ. ಎ ಸಿ ಸಿನಲ್ಲಿ L I ಸಿಯು ತನ್ನ ಷೇರು ಪಾಲನ್ನು ಆರೂವರೆ ಪರ್ಸೆಂಟ್ನಿಂದ ಏಳು ಪಾಯಿಂಟ್ ಏಳು ಪರ್ಸೆಂಟ್ಗೆ ಇತ್ತೀಚೆಗೆ ಏರಿಸಿದೆ. ಇದರ ಮೌಲ್ಯ ಎಷ್ಟಪ್ಪ ಅಂತಂದರೆ ನಾನ್ನೂರ ಹತ್ತು ಕೋಟಿ ರೂಪಾಯಿ. ಅದೇ ರೀತಿ ಯುಕೋ ಬ್ಯಾಂಕ್, ಇಲ್ಲೂ ಕೂಡ L I C investment ಮಾಡಿದೆ. ಶೇರಿನ ಈಗಿನ ದರ ಮೂವತ್ತ ಮೂರು ರೂಪಾಯಿ, ಭಾಳ ಕಡಿಮೆ ದರದಲ್ಲಿ ಸಿಗುತ್ತೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜೂನ್ ಹತ್ತಕ್ಕೆ ದರ ಐವತ್ತ ಆರು ರೂಪಾಯಿ ಇತ್ತು. ಒಂದು ವರ್ಷದಲ್ಲಿ ನಲವತ್ತ ಒಂದು ಪರ್ಸೆಂಟ್ ಇಳಿಕೆ ಆಗಿರುವುದನ್ನು ನಾವು ನೋಡ್ತಾ ಇದ್ದೀವಿ. ನಲವತ್ತ ಒಂದು ಸಾವಿರ ಕೋಟಿ ರೂಪಾಯಿ ಮಾರ್ಕೆಟ್ ಕ್ಯಾಪ್ ಬಹಳ ಚೆನ್ನಾಗಿದೆ. ಯುಕೋ ಬ್ಯಾಂಕ್ ಇದು ಪಬ್ಲಿಕ್ ಸೆಕ್ಟರ್ ಕಂಪನಿ, ಸಾರ್ವಜನಿಕ ವಲಯದ ಬ್ಯಾಂಕ್ ಆಗಿದ್ದು ಕೋಲ್ಕತ್ತಾದಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದೆ. L I Siyu UCO ಬ್ಯಾಂಕ್ನಲ್ಲಿ ತನ್ನ ಷೇರು ಹೂಡಿಕೆಯನ್ನು ಒಂದು ಪಾಯಿಂಟ್ ಎರಡು ಪರ್ಸೆಂಟ್ನಿಂದ ಎರಡು ಪಾಯಿಂಟ್ ಮೂರು ಪರ್ಸೆಂಟ್ಗೆ ಏರಿಸಿದೆ. ಇದರ ಮೌಲ್ಯ ಐನೂರ ಅರವತ್ತ ಆರು ಕೋಟಿ ರೂಪಾಯಿ ಆಗಿದೆ. ವೀಕ್ಷಕರೇ, ಕಳೆದ ಸಂಚಿಕೆಗಳಲ್ಲಿ ತಾವು ಯಾ ಬೇಕಾದಂತಹ ತಮಗೆ ಇಷ್ಟವಾದಂಥ ಶೇರ್ಗಳ ಡೀಟೇಲ್ಸನ್ನು ಕೇಳಿದರೆ ನಾವು ಅದಕ್ಕೆ ಬಹಳ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಮುಂಬರುವ ದಿವಸಗಳಲ್ಲಿ ಕೂಡ ಇದೇ ರೀತಿ ನಿಮಗೆ ಯಾವ ಶೇರಿನ ಬಗ್ಗೆ ಉಪಯುಕ್ತವಾದಂಥ ಮಾಹಿತಿ ಬೇಕು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾವು ಅದಕ್ಕೆ ತಜ್ಞರ ನೆರವನ್ನು ಪಡೆದು ಅದಕ್ಕೆ ಬೇಕಾದಂತಹ ಒಳನೋಟ ಇರ್ಬೋದು, ಆ ಶೇರಿನ ಸುತ್ತಮುತ್ತ ಇರುವಂತಹ ಉಪಯುಕ್ತವಾದ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೇವೆ ಅಂತ ಹೇಳ್ತಾ ಇದ್ದೀವಿ. ವಂದನೆಗಳು.